ಬಂದ್ ಮಾಡಬಾರ್ದು ದಯಮಾಡಿ. ಯಾಕಂದರೆ ಇದು ಮನರಂಜನೆ. ನಮ್ಮ ಕರ್ನಾಟಕದೊಳಗೆ ಮನರಂಜನೆ ಅಂತಂದ್ರೆ ಆ ಮನರಂಜನೆಯಿಂದ ಒಂದು ಜೀವನ ನಡೀತದ, ಆ ಜೀವನ ನಡೀತದ. ಆ ಮನರಂಜನೆ ಒಳಗೆ ಒಂದು ಅರ್ಥ ಇರ್ತದೆ. ಈಗ ಮಲ್ಲಮ್ಮರು ವಯಸ್ಸಾದವ್ರು ಮಲ್ಲಮ್ಮರು ಬಂದಿದ್ದಾರೆ, ಅವ್ರಿಗೆ ಮೆಚ್ಚುವಂಥದ್ದು ಅದು ಭಾಳ ಸಂತೋಷ ಆಗ್ತಾಯಿದೆ. ಇಂಥ ವಯಸ್ಸಾದವರು ಬರ್ತಾರೆ, ಹರಿದವರು ಬರ್ತಾರೆ. ಹರಿದವರಿಗೆ ನಡಿಬೋದು ಅದು. ಅದು ವಯಸ್ಸಾದವರು ಮರ್ತು ಬರ್ತಾರಲ್ಲ, ಮೊಮ್ಮಕ್ಕಳಾಗಲಿ ಅವರು ಹೆತ್ತ ಒಡ ಹುಟ್ಟಿದವರು ಮರ್ತು ಬರ್ತಾರಲ್ಲ, ಒಂದು ಮನೋರಂಜನೆ ನಮಗೆ ಕೊಡ್ತಾರಲ್ಲ. ನಾವು ಮುಂದೆ ಆ ಏಜ್ನಾಗ ಬಂದಾಗ ನಾವು ಹೆಂಗೆ ಇರ್ಬೇಕು ಅನ್ನೋದು ಆ ಮಲ್ಲಮ್ಮನವರಿಂದ ತಿಳ್ಕೊಬೇಕಾಗತ್ತೆ ನಾವು. ಯಾಕಂತಂದರೆ ಈಗ ಚಿಕ್ಕ ಮಕ್ಕಳನ್ನ ಬಿಟ್ಟು ಇರೋದು ಭಾಳ ಕಠಿಣ ಅದೇ. ಆತ್ಮೆ ಆತ್ಮ ಯಾವತ್ತೂ ಅಲ್ಲೇ ಇರ್ತದೆ. ಈ ಈ ಬಿಗ್ ಬಾಸ್ ಅನ್ನೋದು ಏನದ ನೋಡ್ರಿ, ಒಂದು ಬಾಸ್, ಮನೆಗೆ ಒಂದು ಬಾಸ್ ಇದ್ದ ಹಾಗೆ ಅದು. ಆ ನಿರ್ದೇಶಕರಾದ ಅವ್ರಿಗೂ ಹಾಗೂ ನಮ್ಮ ನಿರೂಪಣೆ ಆದ ಸುದೀಪ್ ಸರ್ರಿಗೂ ತುಂಬ ಧನ್ಯವಾದಗಳು ಹೇಳಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಆದರೆ ಇದು ಕಂಟಿನ್ಯೂ ಆಗಬೇಕು, ಯಾವುದೇ ರೀತಿಯಿಂದ ಬಂದ್ ಆಗಬಾರ್ದು. ನಮ್ಮ ಕರ್ನಾಟಕದೊಳಗೆ ಕಲೆ ಮತ್ತು ಕಲೆಗೆ ಬೆಲೆ ಅದ, ಬೆಲೆಗೆ ಕಲೆ ಅದ. ದಯಮಾಡಿ ಬಿಗ್ ಬಾಸ್ ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ಯಾರಾದರೂ ಪ್ರಯತ್ನ ಮಾಡಿರಿ, ಮತ್ತು ಅದು ಯಶಸ್ವಿ ಆಗುತ್ತೆ. ಆಮೇಲೆ ಇನ್ನೊಂದು ಮಾತು ಹೇಳ್ಬೇಕಂತಂದರೆ, ಬಿಗ್ ಬಾಸ್ ಈಗ ಹನ್ನೆರಡನೇದು ಆಗ್ತದೆ ಇದು, ಇವನು ಒಂದೂರ ಇಪ್ಪತ್ತೊಂದು ಆಗಬೇಕು, ಆ ಥರ ಯಶಸ್ವಿ ಆಗಬೇಕು, ಆ ಥರ ಯಶಸ್ವಿ ಆಗಬೇಕು. ಎಲ್ಲರೂ ಪ್ರೋತ್ಸಾಹ ಕೊಡಬೇಕು. ಸುದೀಪ್ ಅವರಿಗೆ ಭಾಳ ಧನ್ಯವಾದಗಳು ಹೇಳ್ತಾ ಇದ್ದೇನೆ ನಾನು.